ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ ಕುಂಭರಾಶಿಯವರಿಗೆ ಏನೆಲ್ಲ ಒಂದು ಫಲಿತಾಂಶ ಇದೆ ನೋಡ್ತಾ ಹೋಗೋಣ. ಇದೇ 7ನೇ ತಾರೀಕು 9ನೇ ತಿಂಗಳು 2025ನೇ ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ಇದೆ. ಹಾಗಾಗಿ ಚಂದ್ರಗ್ರಹಣದ ಎಫೆಕ್ಟು ಕುಂಭರಾಶಿಯ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ಈಗ ಆಲ್ರೆಡಿ ಕುಂಭರಾಶಿಯ ಮೇಲೆ ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರು ಭಾಳಷ್ಟು ಕೇರ್ಫುಲ್ ಆಗಿರಬೇಕು. ಯಾಕೆಂದರೆ ರಾಹು ಆಲ್ರೆಡಿ ನಿಮ್ಮ ರಾಶಿ ಮೇಲೆ ಇದ್ದಾನೆ. ನೋಡಿ, ರಾಹು ಚಂದ್ರ ಯಾರ ರಾಶಿಯಲ್ಲಿ ಒಟ್ಟಿಗೆ ಇರ್ತಾರೋ, ಚಂದ್ರ ಮತ್ತು ರಾಹು ಇರ್ತಾರೋ ಅವರಿಗೆ ಒಂಥರ ಮತಿಭ್ರಮಣೆ ಹಿಡ್ದಂಗೆ, ಅವ್ರ ಮಾತಿಗೂ ಅವ್ರಿಗೂ ಅದಕ್ಕೂ ಕನೆಕ್ಟಿವಿಟಿನೇ ಇಲ್ಲ. ಅವ್ರು ಹೇಳೋ ಮಾತೇ ಒಂಥರ ಇರುತ್ತೆ, ಅವರು ಹೇಳೋ ವಿಚಾರಗಳೇ ಬೇರೆ ಥರ ಇರುತ್ತೆ. ಅಂದರೆ ಮಾತಿಗೂ ವಿಚಾರಗಳಿಗೂ ಕನೆಕ್ಟಿವಿಟಿ ಇರಲ್ಲ, ಎಲ್ಲೆಲ್ಲೋ ಏನೇನೋ ಮಾತಾಡ್ಬಿಡೋ ಅಂಥದ್ದು, ಆ ಮಾತು ಲಗ್ಗು ಲಗಾಮಿಲ್ಲದೆ ಓಡುವಂತಹ ಒಂದು ರಾಶಿ ಕುಂಭರಾಶಿಯವ್ರಿಗಾಗ್ಬಿಡುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ಯಾಕೆ ಅಂತಂದರೆ ಮಾತಾಡ್ಬೇಕಾದ್ರೆ, ಸಾರ್ವಜನಿಕರಲ್ಲಿ ಮಾತಾಡ್ಬೇಕಾದ್ರೆ, ಎಲ್ಲರೂ ಪಬ್ಲಿಕಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕೆಂದರೆ ಗ್ರಹಣ ನಿಮ್ಮ ರಾಶಿಯಲ್ಲೇ ಆಗ್ತಾ ಇದೆ, ಹಾಗಾಗಿ ಕೇರ್ಫುಲ್ ಆಗಿರಿ. ಯಾವಾಗ ನಿಮ್ಮ ರಾಶಿಯಲ್ಲೇ ಗ್ರಹಣ ಆಗಬೇಕಾದ್ರೆ ತುಂಬ ಕೇರ್ಫುಲ್ ಆಗಿ ಕುಂಭರಾಶಿಯವರು ಇರಬೇಕಾಗುತ್ತೆ. ಯಾಕೆಂದರೆ ಆಲ್ರೆಡಿ ರಾಹು ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ಅದ್ರ ಎಫೆಕ್ಟ್ ಇದ್ದೇ ಇರುತ್ತೆ. ಆದರೆ ಪಂಚಮದಲ್ಲಿ ಗುರು ಇರೋದ್ರಿಂದ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಇದ್ದಾಗ ಏನಾಗುತ್ತೆ, ಮಾಡಿರುವಂತಹ ಎಲ್ಲ ಪಾಪ ಕರ್ಮಗಳನ್ನು ಒಡೆದಾಕುವಂಥ ಶಕ್ತಿ ಗುರುಗೆ ಇರೋದ್ರಿಂದ ಹಿಂದೆ ಏನು ಮಾಡಿದಿರೋ ಅದೆಲ್ಲವೂ ಕೂಡ ಕ್ಷಮಿಸುವಂತಹ ಶಕ್ತಿ ಗುರುಗೆ ಇರೋದ್ರಿಂದ ಆ ಗುರು ಎಲ್ಲವನ್ನೂ ನಿಭಾಯಿಸ್ತಾನೆ. ಸೊ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಇರೋದು ಒಳ್ಳೆಯದೇ. ಅದೇ ರೀತಿ ಧನಸ್ಥಾನದಲ್ಲಿ ಶನಿ ಇರೋದ್ರಿಂದ ಹಣಕ್ಕೇನು ಕೊರತೆ ಇಲ್ಲ. ಬಂದಿದ್ದ ಹಣನೆಲ್ಲ ಯಾವ್ದಾರ ಕಮಿಟ್ಮೆಂಟ್ಗಳು, ನಿಮ್ಮ ವ್ಯವಹಾರಗಳನ್ನು ಪರಿಹರಿಸ್ಕೊಳ್ಳುವಂಥದ್ದು, ಅಥವಾ ಹೊಸ ಹೊಸ ಉದ್ಯೋಗಗಳಲ್ಲೋ ವೃತ್ತಿಗಳಲ್ಲೋ ವ್ಯಾಪಾರಗಳಲ್ಲೋ ತೊಡಗಿಸ್ಕೊಳ್ಳುವಂಥದ್ದು ಮಾಡ್ತಾ ಹೋಗ್ತೀರಿ. ಖಂಡಿತ ಹಣಕ್ಕೇನು ಅಭಾವ ಇಲ್ಲ ಕುಂಭರಾಶಿಯವರಿಗೆ, ಖಂಡಿತ ಒಳ್ಳೆಯದಾಗತ್ತೆ. ಯಾಕೆಂದರೆ ಶನಿ ಎರಡನೇ ಮನೇಲಿದ್ದಾಗ, ಧನಸ್ಥಾನದಲ್ಲಿದ್ದಾಗ ಎಲ್ಲಾದರೂ ಯಾವುದಾರ ಮೂಲದಿಂದ ಹಣದ ಸಂಪಾದನೆ ನಿಮಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಹಣದ ಕಷ್ಟ ನಿಮಗೆ ಇಲ್ಲ. ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಇರೋದ್ರಿಂದ ಮಕ್ಕಳ ಒಂದು ಏಳಿಗೆ, ಮಕ್ಕಳ ಮದುವೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರಬಹುದು, ಪ್ರತಿಯೊಂದರಲ್ಲೂ ಕೂಡ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗೋದನ್ನು ನೀವು ನೋಡ್ತಾ ಹೋಗ್ತೀರಿ. ಅದೇ ನಿಮಗೆ ಖುಷಿಯನ್ನು ತಂದುಕೊಡ್ತಾ ಹೋಗುತ್ತೆ. ಯಾಕೆಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರುವಂತಹ ಗುರು. ಅದೇ ರೀತಿ ನಿಮಗೆ ಆಲ್ರೆಡಿ ನಿಮಗೆ ಏಳನೇ ಮನೇಲಿ ಶುಕ್ರಕೇತು ಇರೋದ್ರಿಂದನೂ ಕೂಡ ಅದು ಕೂಡ ಒಳ್ಳೆಯದಾಗತ್ತೆ. ಹೆಂಡತಿಗೆ ಏನಾದ್ರು ಒಂದು ಒಳ್ಳೆ ವಸ್ತು ತಂದು ಕೊಡ್ತೀರಾ, ಅಥವಾ ಯಾವ್ದಾದ್ರು ಒಂದು ಗಿಫ್ಟಾಗಿ ಚಿನ್ನನೋ ಮತ್ತೊಂದು ಗಿಫ್ಟಾಗಿ ಕೊಡುವಂತಹ ಒಂದು ಸಮಯ ಚೆನ್ನಾಗಿರುತ್ತೆ. ಈಗ ಗಂಡ ಆದರೆ ಹೆಂಡತಿ ಗಿಫ್ಟ್ ಕೊಡೋದು, ಹೆಂಡತಿ ಆದರೆ ಗಂಡಂಗೆ ಗಿಫ್ಟ್ ಕೊಡುವಂಥದ್ದೆಲ್ಲ ಅವಕಾಶಗಳು ಸಿಗ್ತಾ ಹೋಗುತ್ತೆ ಕುಂಭರಾಶಿಯವರಿಗೆ. ಆದರೆ ಅಷ್ಟಮದಲ್ಲಿ ರವಿ ಇರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ. ಎಲ್ಲೋ ತಂದೆ ಹೆಲ್ತ್ ಹಾಳಾಗುವಂಥದ್ದು, ತಂದೆ ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗೋದು, ಹಾಗೆ ವ್ಯಕ್ತಿಯ ಜಾತಕದ ವ್ಯಕ್ತಿಗೂ ಕೂಡ ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುವಂಥದ್ದು. ಹೆಚ್ಚಾಗಿ ತಿನ್ನುವಂಥದ್ದನ್ನು ಮಾಡಬೇಡಿ. ಊಟದಲ್ಲಿ ಸ್ವಲ್ಪ ಲಿಮಿಟ್ಸ್ ಇರಲಿ ಕುಂಭರಾಶಿಯವರಿಗೆ, ಖಂಡಿತ ಒಳ್ಳೆಯದಾಗತ್ತೆ. ಯಾಕೆಂದರೆ ಅಷ್ಟಮದ ರವಿ ಇದ್ದಾಗ ಏನಾಗುತ್ತೆ, ಹೆಲ್ತ್ ಹೃದಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ನಮ್ಮ ಹೃದಯ ಎಷ್ಟು ಚೆನ್ನಾಗಿರುತ್ತೋ ಯಾವಾಗಲೂ ಅಷ್ಟೇ ಹೃದಯ ಫಸ್ಟ್ ಮೇಯ್ನ್ ನಮ್ಗೆ ಏನು ಚೆನ್ನಾಗಿರ್ಬೇಕಂದ್ರೆ ಹಾರ್ಟ್ ಒಂದಿಲ್ಲ ಅಂದರೆ ಏನು ಮಾಡೋಕ್ಕಲ್ಲ. ಯಾಕಂದರೆ ಕ್ಷಣ ಕ್ಷಣಾರ್ಧದಲ್ಲಿ ತನ್ನ ನಮ್ಮ ಹೃದಯದ ಬಡಿತವನ್ನು ನಿಲ್ಲಿಸುವಂತಹ ಶಕ್ತಿ ಹಾರ್ಟಿಗೆ ಇರೋದ್ರಿಂದ ಯಾವಾಗಲೂ ಆ ಹಾರ್ಟನ್ನು ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೃದಯ ತುಂಬ ಚೆನ್ನಾಗಿರಬೇಕು, ಅವ್ರ ಮನಸ್ಸು ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ ವೀಕ್ಷಕರೇ. ನಾವೆಷ್ಟು ನಮ್ಮ ಹೃದಯವನ್ನು ಉಲ್ಲಾಸವಾಗಿ ಇಟ್ಕೊಳ್ತೀವೋ, ಸುಖವಾಗಿ ಇಟ್ಕೊಳ್ತೀವೋ, ಅಂದರೆ ಖುಷಿಯಿಂದ ಇಟ್ಕೊಳ್ತೀವೋ ಅದು ಕೂಡ ಇಂಪಾರ್ಟೆಂಟು. ನಾವು ಅದಕ್ಕೆ ಏನೇನು ಬೇಕೋ ಅದು ಕೆಲಸ ಕಾರ್ಯಗಳನ್ನು ಕೊಡಬೇಕಾಗತ್ತೆ. ಏನೇನು ಬೇಕೋ ಅದನ್ನು ಕೊಟ್ಟಾಗ ಮಾತ್ರ ಆ ಹೃದಯ ತನ್ನ ಪಾಡಿಗೆ ತಾನು ಕೆಲಸಗಳನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಹೃದಯನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಕೂಡ ಕುಂಭರಾಶಿಯವರು ಕೇರ್ಫುಲ್ ಆಗಿರಬೇಕಾಗತ್ತೆ. ಹಾಗೆ ಅಷ್ಟಮದಲ್ಲಿ ಬುಧ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಪೂರ್ವ ಪುಣ್ಯಸ್ಥಾನಾಧಿಪತಿ ಅಷ್ಟಮಕ್ಕೆ ಕೂಡ ಬರೋದ್ರಿಂದ, ಅಷ್ಟಮದಲ್ಲಿ ಇರೋದ್ರಿಂದ ಕೂಡ ಮಕ್ಕಳ ಆರೋಗ್ಯದಲ್ಲಿ, ಮಕ್ಕಳ ಒಂದು ಹೆಲ್ತ್ ಬಗ್ಗೆ ಕೇರ್ಫುಲ್ ಆಗಿರಿ. ಆ ಬುಧ ಅಂದರೆ ಕೆಲವು ಟೈಮಲ್ಲಿ ಮಿರಾಕಲ್ ಆಗಿ ಕೆಲವು ಹಣಗಳನ್ನು ಬರೋವಂಥದ್ದು, ಯಾವ್ದಾರು ಹೊಸ ಹೊಸ ವ್ಯಾಪಾರಗಳು ನಿಮ್ಮನ್ನು ಹುಡುಕೊಂಡು ಬರೋವಂಥದ್ದು, ಅದು ಯಾವುದೋ ಹಿಂದೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಪ್ಪ ಹಣ, ಆ ಹಣ ನಿಮ್ಮ ಕೈ ಸೇರುವಂಥದ್ದು ಆಗ್ಬಿಡುತ್ತೆ ಕುಂಭರಾಶಿಯವರಿಗೆ. ಖಂಡಿತ ಬಂದಂಥ ಹಣವನ್ನು ಯಾವ ರೀತಿ ಶೇಖರಣೆ ಮಾಡಿ ಉಳಿಸ್ಕೊಳ್ತೀರಾ ಅನ್ನೋದು ಕುಂಭರಾಶಿಯವರಿಗೆ ಗೊತ್ತಿರುತ್ತೆ. ಯಾಕಂದರೆ ಕುಂಭರಾಶಿಯವರಷ್ಟು ಇನ್ವೆಸ್ಟ್ಮೆಂಟ್ ಪ್ಲಾನೇ ಯಾವುದಿಲ್ಲ. ಯಾಕೆಂದರೆ ಅವ್ರದ್ದು ಮಡಿಕೆ ಅಂತ ಹೇಳಿದ್ದೀನಿ, ಗುರುತಿನ ಚಿಹ್ನೆ. ಯಾಕೆಂದರೆ ಮಡಿಕೆ ಹೇಗೆ, ಅದರೊಳಗಡೆ ಏನು ಬೇಕಾದ್ರೂ ಇರ್ಬೋದು, ಚಿನ್ನ, ಒಡವೆ, ಹಣ, ವಸ್ತು, ವಿಷ ಏನು ಬೇಕಾದ್ರೂ ಇಟ್ಕೊಂಡಿರ್ಬೋದು ಆ ಮಡಿಕೆ ಒಳಗಡೆ. ಅದಕ್ಕಾಗಿ ಕೂಡಿಡುವಂತಹ ಒಂದು ಹೆಚ್ಚಿನ ಆಲೋಚನೆ ಇದೆ ಅಂದರೆ ಅದು ಕುಂಭರಾಶಿಯವ್ರಿಗೆ. ಹಾಗಾಗಿ ಹೂಡಿಕೆಗಳಲ್ಲಿ ಪ್ರಥಮ ಸ್ಥಾನನೇ ಅವ್ರಿಗಾಗಿರೋದ್ರಿಂದ ಇನ್ಶೂರೆನ್ಸ್ ಇರ್ಬೋದು, ಮತ್ತೊಂದು ಯಾವುದೇ ಇರ್ಬೋದು, ಅಂದರೆ ಅಧಿಕವಾಗಿ ಲಾಭವನ್ನು ತಂದುಕೊಡುವಂಥದ್ದು ಯಾವುದು ಅಂತ ನೋಡಿ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಕುಂಭರಾಶಿಯವರು. ಹಾಗಾಗಿ ಕುಂಭರಾಶಿಯವರಿಗೆ ಗ್ರಹಣದ ಒಂದು ಎಫೆಕ್ಟ್ ಇರೋದ್ರಿಂದ 20-25 ದಿವಸ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ಕೂಡ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಶಿವನ ದೇವಾಲಯದಲ್ಲಿ ಆರಾಧನೆ ಮಾಡುವಂಥದ್ದು, ಜೊತೆಗೆ ನಿಮ್ಮ ಕೈಯಲ್ಲಾದಂಥ ಸಹಾಯವನ್ನು ಬಡವರಿಗೆ ಕೊಡುವಂಥದ್ದನ್ನು ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ. ಯಾಕೆಂದರೆ ದಾನ ಕೊಟ್ಟಿದ್ದಂಥದ್ದು ಯಾವತ್ತೂ ಆ ಒಂದು ಮನೆನ ಹಾಳು ಮಾಡೋದಿಲ್ಲ, ಆ ಕೈನೂ ಕೂಡ ಆ ವ್ಯಕ್ತಿನೂ ಕೂಡ ಹಾಳು ಮಾಡೋದಿಲ್ಲ. ದಾನ ಅಂದರೆ ನಾವು ಇರೋದನ್ನೆಲ್ಲ ದಾನ ಮಾಡೋಂತಲ್ಲ, ಕರ್ಣನ ಥರ ನಾವು ದಾನ ಮಾಡೋಕ್ಕಾಗೋದಿಲ್ಲ. ನೋಡಿ, ಕರ್ಣ ತಾನು ಇರೋದನ್ನೆಲ್ಲ ದಾನ ಮಾಡಿ ಏನಾದ ಹೇಳಿ? ಸೊ ಕರ್ಣ ತನ್ನ ಜೀವವನ್ನೇ ತ್ಯಾಗ ಮಾಡಬೇಕಾಯಿತು. ಹಾಗಾಗಿ ಏನೇ ಮಾಡಬೇಕು ಅಂತ ಅಂದರೂ ಅದಕ್ಕೊಂದು ಸ್ವಲ್ಪ ಅರ್ಥ ಇರಬೇಕಾಗತ್ತೆ. ನಮ್ಮ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡು ಇನ್ನೊಬ್ರಿಗೆ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಯಾವುದೇ ವಿಚಾರ ಅಂತ ಬಂದಾಗ ಅದಕ್ಕೊಂದು ಸ್ವಲ್ಪ ಪ್ರಾಮುಖ್ಯತೆ ಇಟ್ಕೊಂಡು ಆ ದಾನವನ್ನು ಮಾಡಬೇಕಾಗತ್ತೆ. ಎಲ್ಲರೂ 100ಕ್ಕೆ 100% ದಾನ ಮಾಡಿಬಿಟ್ರೆ ಅವರೆಲ್ಲ ಸನ್ಯಾಸಿಗಳಾಗ್ಬಿಡ್ತಾರೆ, ಮನೆಗಳನ್ನು ಪರಿತ್ಯಾಗ ಮಾಡಿಬಿಡ್ತಾರೆ, ಇಲ್ಲ ನಮ್ಮ ಗೌತಮ ಬುದ್ಧನ ಥರ ಹಾಕ್ಬಿಡ್ತಾರೆ. ಹಾಗಾಗಿ ಯಾವುದೇ ಒಂದು ವಿಚಾರ ಮಾಡ್ತೀವಿ ಅಂತ ಅಂದಾಗ ನಮಗೆ ಬರುವಂತಹ ಒಂದು 10,000 ರೂಪಾಯಿ ಸಂಬಳ ಇರಲಿ, ಅದರಲ್ಲಿ ನಾವು ಒಂದು 100 ರೂಪಾಯಿ ನಾವು 200 ರೂಪಾಯಿ ನಾವು ಬಡವರಿಗೆ ಸಹಾಯ ಅಂತ ಮಾಡಿದಾಗ ನಾವೇ ಬಡವರು ಅಂತ ಹೇಳ್ಬೋದು, ನಾವೇ ಕಷ್ಟದಲ್ಲಿದ್ದೀವಿ ಅಂತ. ನೋಡಿ, ಎಷ್ಟೋ ATMಗಳಲ್ಲಿ ಕೆಲಸ ಮಾಡ್ತಿರ್ತಾರೆ, ರಾತ್ರಿಯೆಲ್ಲ ಕಾಯ್ತಿರ್ತಾರೆ. ವಯಸ್ಸಾದವರಂತೂ ರಿಟೈರ್ಮೆಂಟ್ ಅಂತ ಬಂದಾಗ ATMಗಳಲ್ಲಿ ಹೋಗಿ ಕೆಲಸ ಮಾಡೋದು, 10-12 ಸಾವಿರ ರೂಪಾಯಿಗೋಸ್ಕರ ಚಳೀಲಿ ಕುತ್ಕೊಂಡು ನಡುಗ್ತಾ ಇರ್ತಾರೆ. ಪಾಪ ಅವ್ರು ATM ಕಾಯಲೇಬೇಕು, ಇಲ್ಲ ಅಂತ ಅಂದರೆ ಅವ್ರಿಗೆ ವಿಧಿನೇ ಇಲ್ಲ. ಅಂಥ ಒಂದು ವ್ಯಕ್ತಿಗಳಿಗೆ ನಿಮ್ಮ ಕೈಯಲ್ಲಾದಂತಹ ಬ್ಲ್ಯಾಂಕೆಟನ್ನು ಸಹಾಯ ಮಾಡೋವಂಥದ್ದು, ಬೆಡ್ಶೀಟ್ ಇರ್ಬೋದು ಅಥವಾ ಬ್ಲ್ಯಾಂಕೆಟ್ ಇರ್ಬೋದು, ಅವ್ರಿಗೆ ಹೊತ್ಕೊಳ್ಳೋವಂಥದ್ದು, ಈ ಥರದ್ದು ಏನಾರು ಒಂದು ಚಿಕ್ಕ ಪುಟ್ಟ ಸಹಾಯ ಮಾಡಿ ವೀಕ್ಷಕರೇ. ಕುಂಭರಾಶಿಯವ್ರಿಗಂತೂ ಖಂಡಿತ ಸಹಾಯ ಮಾಡೋ ಗುಣ ಇದ್ದೇ ಇರುತ್ತೆ. ಆ ರೀತಿ ಹುಡುಕಿಕೊಂಡು ಯಾರಿಗೆ ಕಷ್ಟ ಇದೆ ಅದನ್ನು ಸಹಾಯ ಮಾಡೋದ್ರಿಂದ ಈ ಒಂದು ಮತ್ತಷ್ಟು ಶನೇಶ್ವರದಿಂದ ಬರುವಂತಹ ಉತ್ತಮವಾದ ಫಲಗಳನ್ನು ನೀವು ಹೆಚ್ಚು ಪಡಿತಾ ಹೋಗ್ಬೋದು, ಖಂಡಿತ ಸಿಗುತ್ತೆ. ಇನ್ನೂ 2.5 ವರ್ಷಗಳ ಕಾಲ ನಿಮಗೆ ಒಂದು ಶನೇಶ್ವರ ಬಂದು ಈ ಧನಸ್ಥಾನದಲ್ಲಿ ಕುಳಿತಿರೋದ್ರಿಂದ ಖಂಡಿತ ಒಳ್ಳೆಯ ಫಲಿತಾಂಶಗಳನ್ನೇ ನೋಡ್ತಾ ಹೋಗ್ತಾರೆ. ಯಾಕೆಂದರೆ ನೆಕ್ಸ್ಟ್ ನಿಮ್ಗೆ ಎರಡನೇ ಮನೆಯಿಂದ ಮೂರನೇ ಮನೆಗೆ ಹೋದರೂ ಕೂಡ ಶನೇಶ್ವರ ಒಳ್ಳೆಯ ಫಲಗಳನ್ನೇ ಕೊಡೋದ್ರಿಂದ ಕುಂಭರಾಶಿಯವರು ಬಂದಾಗ ಎಚ್ಚೆತ್ತುಕೊಂಡು ಸಹಾಯವನ್ನು ಮಾಡೋದು ಮಾಡಿ. ಅದ್ರ ಜೊತೆಗೆ ಕೆಲವು ವಿಚಾರಗಳಲ್ಲಿ ಕೇರ್ಫುಲ್ ಆಗಿರಿ. ಹೆಣ್ಮಕ್ಳು ಅಂತ ಬಂದಾಗ ಸ್ವಲ್ಪ ಕುಂಭರಾಶಿಯವರು ಕೇರ್ಫುಲ್ ಆಗಿರಬೇಕಾಗತ್ತೆ. ಆ ವಿಚಾರದಲ್ಲಿ ಮಾತಾಡಬೇಕಾದ್ರೂ ಅಷ್ಟೇ, ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಮಾತಾಡಿ. ಇಲ್ಲಾಂದರೆ ನಿಮ್ಮ ಮೇಲೆ ಕೆಲವು, ಯಾಕೆಂದರೆ ಅಷ್ಟಮದಲ್ಲಿ ರವಿ ಬರ್ತಾ ಇದ್ದಾನೆ, ಮತ್ತು ಯಾವ್ದಾರ ಕೋರ್ಟು ಕೇಸು ಕಚೇರಿಗಳು ಅಂತ ಆಗೋದು ನಿಮ್ಮ ಮೇಲೆ ಆಗೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗತ್ತೆ ಕುಂಭರಾಶಿ. ಅದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ, ಎಲ್ಲದನ್ನೂ ಒಳಿತು ನೋಡುವಂತಹದ್ದು ಕುಂಭರಾಶಿಗಾಗಿರೋದ್ರಿಂದ ಈ ಒಂದು ಗ್ರಹಣದ ಫಲ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೀನಿ. ಧನ್ಯವಾದಗಳು.